ಸಿನಿಮಾ ಆಲ್ಮೋಸ್ಟ್ ಉಡಾಳ ಸಿನಿಮಾ ಆಲ್ಮೋಸ್ಟ್ 70% ಮುಗಿಸೀವಿ, 70-80% ಮುಗಿಸೀವಿ ಬಿಜಾಪುರದಾಗ. ಇನ್ನೊಂದು 10 ದಿವಸ ಶೂಟಿಂಗ್ ಬ್ಯಾಲೆನ್ಸ್ ಐತಿ, ಅದು ಮೇ ತಿಂಗಳಾಗ ಮಾಡ್ತೀವಿ. ಇಡೀ ಬಿಜಾಪುರ ಎಲ್ಲರಿಗೂ, ನಮ್ಮ ಟೀಮ್ಗೆ, SS college ಅವ್ರಿಗೆ, ಇಡೀ ಪೊಲೀಸ್ ಇಲಾಖೆಗೆ ಎಲ್ಲರಿಗೂ ದೊಡ್ಡ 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 thanks ನನ್ನ ಕಡೆಯಿಂದ, ನಮ್ಮ ಪ್ರೊಡ್ಯೂಸರ್ ರವಿ ಶಾಮನೂರ್ ಸರ್ ಕಡೆಯಿಂದ, ಆಮೇಲೆ ಯೋಗರಾಜ್ ಭಟ್ ಅವ್ರ ಕಡೆಯಿಂದ. ಒಂದು ಭಾರಿ ಭಯಂಕರ ಮಸ್ತ್ comedy picture, love picture, action picture, mix masala fun picture ತೆಗ್ದೀವಿ. So ಇದೇ ವರ್ಷ, ಇದೇನು 2024 ಅಲ್ಲ, ಈ ವರ್ಷ ಎಂಡಿಗೆ ಬರುವ ಎಲ್ಲ ಸಾಧ್ಯತೆಗಳು ಇದೆ.
ಇದೆ.
ಸೊ ಓವರ್ ಟು ಪೃಥ್ವಿ ಶಾಮನೂರ್.
ನಾಯಕ
ಅಯ್ಯೋ.
ಪಕ್ಯ ಉಡಾಳ್ ಪಕ್ಯ ಇವನೇ.
ಸರ್, ಇವ್ರು ಯಾರು ಸರ್? ಇವ್ರ ಬಗ್ಗೆ
ಇವನೇ ಉಡಾಳ್ ಪಕ್ಯ. ಇಡೀ ಬಿಜಾಪುರದ ಉಡಾಳ್ತನ ಎಲ್ಲ, ಇಡೀ ಬಿಜಾಪುರ್ನಾಗ ಎಂತಾರೆ ಬೀದಿ ಬೀದಿ ರೋಡ್ ರೋಡ್ನಾಗ ನಿಂತು ಡ್ಯಾನ್ಸ್ ಮಾಡ್ಯಾನ.
ನಡು ರಸ್ತೆಲೆಲ್ಲ ನಿಂತ್ಕೊಂಡು ಡ್ಯಾನ್ಸ್ ಮಾಡಿರೋರು. ಬಿಜಾಪುರದವ್ರಿಗೆ ಎಷ್ಟು ಗೊತ್ತೋ ಗೊತ್ತಿರೋ ಗೊತ್ತಿಲ್ಲ, ಅವ್ರು ಚೆನ್ನಾಗಿ ಗೊತ್ತಿದೆ ಬಿಜಾಪುರ ಅಲ್ವಾ?
ಹಾ.
ಅಷ್ಟರ ಮಟ್ಟಿಗೆ ಸುತ್ತವ್ರೆ.
ಎಸ್, ಕಮಾನ್ ಪಕ್ಯ, ಟೆಲ್.
ಎಕ್ಸ್ಪೀರಿಯನ್ಸ್
ಸೊ ಎಕ್ಸ್ಪೀರಿಯನ್ಸ್ ಹೇಳಬೇಕು ಅಂದ್ರೆ ಇದು ನನ್ನ ಎರಡನೇ ಸಿನಿಮಾ. ಒಳ್ಳೆ ದುಡ್ಡು, ಒಂದು ಒಳ್ಳೆ ಟೀಮ್ ಜೊತೆ, ನಮ್ದು ಒಳ್ಳೆ ಟೀಮ್ ಫಾರ್ಮ್ಯಾಟ್ ಆಗಿದೆ ಒಂದು. ಇಷ್ಟು ದಿವಸ ನಾವು ಏನು 22 ದಿವಸ, 24 ದಿವಸ, 25 ದಿನ ಶೂಟಿಂಗ್ ಏನು ಮಾಡಿದ್ವಿ, ಎಷ್ಟು ದಿನ ಆಯ್ತು ಅಂತಾನೆ ಗೊತ್ತಾಗ್ತಿಲ್ಲ, ಹಂಗಾಗಿದೆ.
25 ದಿನ ಆಯ್ತು.
ಇಷ್ಟು ದಿನ ಏನು ಶೂಟಿಂಗ್ ಮಾಡಿದ್ವಿ, ಪ್ರತಿದಿನನೂ ಅಷ್ಟೇ ಎನರ್ಜಿಯಿಂದ, ಅಷ್ಟೇ ಜೋಶಿಂದ, ಅಷ್ಟೇ ಖುಷಿ ಖುಷಿಯಿಂದ ಇಡೀ ಟೀಮ್ ವರ್ಕ್ ಮಾಡಿದ್ವಿ. ಒಂದು ಒಳ್ಳೆ ಔಟ್ಪುಟ್ ಹೊರಗಡೆ ಬಂದಿದೆ ಅಂತ ನಾವು ಭಾವಿಸ್ತೀವಿ. ಸೊ ಇದೇ ವರ್ಷ ಎಂಡಂಗೆ ಅಂತ ಪ್ಲಾನ್ ಮಾಡಿದೀವಿ. ನಿಮ್ಮೆಲ್ಲರ ಪ್ರೀತಿ, ಆಶೀರ್ವಾದ, ಸಪೋರ್ಟ್ ಇದ್ರೆ.
ಫಸ್ಟ್ ಎಲ್ರಿಗೂ ಇಷ್ಟ ಆಗುತ್ತೆ, 100% ಇಷ್ಟ ಆಗುತ್ತೆ ಸಿನಿಮಾ ಅಂತ ಗ್ಯಾರಂಟಿ ಇದೆ. ಕಂಪ್ಲೀಟ್ ಫನ್ ಸಿನಿಮಾ. ಪ್ರತಿಯೊಬ್ಬ ಆರ್ಟಿಸ್ಟ್ಗೂ ಈ ಬಿಸಿಲಲ್ಲಿ ಪ್ರತಿಯೊಬ್ಬ ಟೆಕ್ನಿಷಿಯನ್ಸು ಹಾರ್ಡ್ ವರ್ಕ್ ಮಾಡಿದ್ದಾರೆ. ಎಲ್ಲರೂ thanks ಹೇಳ್ತೀವಿ. ಡೈರೆಕ್ಟ್ರಿಗೂ ಆಲ್ the best, ನನಗೂ ಆಲ್ the best, ಎಲ್ಲರಿಗೂ ಆಲ್ the best. Entire ಟೀಮ್ಗೆ, ಪೃಥ್ವಿಗೆ, ಪ್ರೊಡ್ಯೂಸರ್ಗೆ, ಹೀರೋಯಿನ್ಗೆ, ಪ್ರತಿಯೊಬ್ಬರಿಗೂ all the best. Thank you everyone.
ನಿಮ್ಮ ಎಕ್ಸ್ಪೀರಿಯನ್ಸ್ ಸರ್ ಬಿಜಾಪುರ?
ಒಂದು ಬಿಸಿಲು ನಾಡು, ಆದರೆ ನಾನು ಜಾಸ್ತಿ ಬಿಸಿಲು ನಾನು ತೊಗೊಂಡಿಲ್ಲ. ಒಬ್ಬ ನನ್ನ ಹುಡುಗ ಜೀತು ಮಾಡಿದ್ದಾನೆ. But entire team full first day ಏನು ಸ್ಪೀಡಾಗಿ ಬಂದರು, ಕೊನೆಯವರೆಗೂ ಹಂಗೆ ಇದ್ದಾರೆ. 25 ದಿನ ಶೂಟ್ ಮಾಡಿದ್ದೀವಿ ಅನ್ನೋದಕ್ಕೆ ನಾನು ಇವತ್ತಿನ ನಾಳೆ ಇನ್ನೂ ಮತ್ತೆ ಫಸ್ಟ್ ಡೇ ಹತ್ರನೇ ಇದ್ದಾರೆ, ಎಲ್ಲ ಇದ್ದಾರೆ. ನಮ್ಮ ಟೀಮ್ ಫುಲ್ಲು ಫುಲ್ಲು ಖುಷಿ ಇದೆ. ಫಸ್ಟು ಸಿನಿಮಾ ಡೈರೆಕ್ಷನ್ ಅಂತ ಎಲ್ಲೂ ಅನಿಸ್ತಿಲ್ಲ ಅಮೂಲ್ ಅವ್ರದ್ದು. ಅವರು 15 ವರ್ಷದ ಎಕ್ಸ್ಪೀರಿಯನ್ಸು ಇದರಲ್ಲಿ ಫುಲ್ ಬೂಸ್ಟ್ ಆಗಿ ಬರುತ್ತೆ ಮೇಲ್ಗಡೆಗೆ. ಉಡಾಳ ಒಂದು ಕನ್ನಡ ಇಂಡಸ್ಟ್ರಿಗೆ ಹೆಂಗೆ ಮುಂಗಾರು ಮಳೆ 2006ರಲ್ಲಿ ಆದಮೇಲೆ ಒಂಥರ ತಿರುಗಿ ನೋಡ್ತಲ್ಲ, ಆ ಥರ ಉತ್ತರ ಕರ್ನಾಟಕ ಭಾಷೆಯವ್ರಿಗೆ ಭಟ್ರು ಶಿಷ್ಯ ಮತ್ತೆ ಇನ್ನೊಂದು ಬೇರೆ ಥರದ್ದು ಒಂದು ಟರ್ನ್ ಕೊಡ್ತಾರೆ. ಜೊತೆಗೆ ಇಬ್ಬಿಬ್ರು ಡೈರೆಕ್ಟರ್ ಸೇರ್ಕೊಂಡವ್ರೆ, ನೆಕ್ಸ್ಟ್ ಲೆವೆಲ್ ಕೊಡ್ತಾರೆ ಸಿನಿಮಾ ಗ್ಯಾರಂಟಿ. ಒಂದು ಯಾವುದು ವಿದ್ಯಾಲಯ?
SS college.
SS college.
SS ಕಾಲೇಜವ್ರಿಗೆ ಒಂದು ದೊಡ್ಡ ಅಭಿನಂದನೆ. ಯಾಕೆಂದರೆ ಅವರಿಂದನೇ ಇಲ್ಲಿ ಹೆಚ್ಚು ದಿನ ಶೂಟ್ ಮಾಡೋಕ್ಕಾಗಿದ್ದು ಅವರಿಂದನೇ. ಅವ್ರಿಗೊಂದು ದೊಡ್ಡ thanks. ಇಡೀ ಬಿಜಾಪುರ ಪೊಲೀಸ್ ಇಲಾಖೆಗಂತೂ ಹ್ಯಾಟ್ಸ್ ಆಫು. ಇಡೀ ಸಿನಿಮಾ ಬಿಜಾಪುರದಲ್ಲಿ ಆಗ್ಬೇಕಂದ್ರೆ ಪ್ರತಿಯೊಬ್ಬ ನಾಗರಿಕರು ಕೂಡ ಅಷ್ಟು ಸಪೋರ್ಟ್ ಮಾಡಿದ್ದಾರೆ. ಎಲ್ರಿಗೂ ಒಂದು ದೊಡ್ಡ thanks.